ನೃತ್ಯ ವ್ಯಾಪಿನಿ ಕಲಾ ಸಂಸ್ಥೆಯ ಎರಡನೇ ವಾರ್ಷಿಕೋತ್ಸವವನ್ನು ಕಲಾ ಶ್ರೇಷ್ಠತೆಯತ್ತ ಪಯಣ ಎಂಬ ಅಡಿಬರಹದೊಂದಿಗೆ ಸೆಪ್ಟೆಂಬರ್ 7, 2025ರಂದು ಮೈಸೂರಿನ ರಾಮಗೋವಿಂದ ರಂಗಮಂದಿರದಲ್ಲಿ ಅದ್ಧೂರಿಯಾಗಿ ಆಚರಿಸಲಾಯಿತು. ಕಾರ್ಯಕ್ರಮವನ್ನು ಸಂಸ್ಥೆಯ ಸ್ಥಾಪಕಿ ಸಿಂಧು ನಿರಂಜನ್ ಅವರು ಗುರು ವಿದ್ವಾನ್ ಸಂದೇಶ್ ಭಾರ್ಗವ್ ಉದ್ಘಾಟಿಸಿದರು. ಕಿರಾಳು ಮಹೇಶ್ ಅವರ ವೀರಗಾಸೆ ತಂಡದ ಜಾನಪದ ಪ್ರದರ್ಶನವು ಸಮಾರಂಭಕ್ಕೆ ವಿಶೇಷ ಮೆರುಗು ನೀಡಿತು. ವಸುಂಧರಾ ಶೈಲಿಯ ಭರತನಾಟ್ಯದಲ್ಲಿ ಸಂಸ್ಥೆಯ ವಿದ್ಯಾರ್ಥಿಗಳು ಮೇಳಪ್ರಾಪ್ತಿ, ಜತಿಸ್ವರ ಶಬ್ದಂ, ಪದವರ್ಣ ತಿಲ್ಲಾಣ ಮೊದಲಾದ ನೃತ್ಯಗಳನ್ನು ಆಕರ್ಷಕವಾಗಿ ಪ್ರದರ್ಶಿಸಿ ಪ್ರೇಕ್ಷಕರ ಮೆಚ್ಚುಗೆ ಪಡೆದರು. ಈ ವಾರ್ಷಿಕೋತ್ಸವವು ಸಂಸ್ಥೆಯ ಮುಂದಿನ ಕಲಾ ಪಯಣಕ್ಕೆ ಸ್ಫೂರ್ತಿದಾಯಕವಾಗಿ ಪರಿಣಮಿಸಿತು.